ಇಂದಲೇ ಬೆಳಗುವೆ ಭಾರತಿ ಅಮ್ಮ ಕಾವೇರಿ, ಓಂ ಜಯ ಜಯ ಕಾವೇರಿ. ಸಂಗಡ ಹರಿಯುವ ನದಿ ತೊರೆಗೆಲ್ಲ ಪಾಪವು ಕಳೆಯುವುದು, ಅವು ಪಾವನವಾಗುವುದು. ಭಕ್ತ ಜನರೆಲ್ಲ ನಿನ್ನಲ್ಲಿ ನಿಂದಿರೆ, ಭಕ್ತ ಜನರೆಲ್ಲ ನಿನ್ನಲ್ಲಿ ನಿಂದಿರೆ, ಪುಣ್ಯವ ಗಳಿಸುವರು. ಓಂ ಜಯ ಜಯ ಕಾವೇರಿ, ಜಯ ಜಯ ಕಾವೇರಿ, ಅಮ್ಮ ಜಯ ಜಯ ಕಾವೇರಿ. ಭಕುತಿಯಿಂದಲೇ ಬೆಳಗುವೆ ಭಾರತಿ, ಭಕುತಿಯಿಂದಲೇ ಬೆಳಗುವೆ ಭಾರತಿ ಅಮ್ಮ ಕಾವೇರಿ, ಓಂ ಜಯ ಜಯ ಕಾವೇರಿ.
Suddi katte YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಆ, ನದಿಗಳ ಸಂರಕ್ಷಣೆಗೆ ಹೋರಾಟ ಮಾಡುತ್ತಿರುವಂತಹ ಕುಶಾಲನಗರದ ಚಂದ್ರಮೋಹನ್ ಅವರನ್ನ ಮಾತಾಡ್ಸಕ್ ಬಂದೆ. ಬರ್ತಾ ಸಂದರ್ಭದಲ್ಲಿ ನದಿಗಳು, ನದಿಗಳ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತೆ ನಾವು ಮಾತಾಡ್ತಿದ್ದಾಗ ನೋಡಿ, ಹಿಂದೆ ನಾವು ಉತ್ತರ ಭಾರತದಲ್ಲಿ ಈಗ ಮೊನ್ನೆ ಆ, ಪ್ರಯಾಗ್ರಾಜಲ್ಲಿ ಆ, ಕುಂಭಮೇಳ ಆಯ್ತು. ಸಾಕಷ್ಟು ಕೋಟ್ಯಾಂತರ ಜನ ಅಲ್ಲಿ ಪಾಲ್ಗೊಂಡಿದ್ರು. ಅಲ್ಲಿಯ ಆ, ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂತೆ, ಅಲ್ಲಿಯ ಸ್ವಚ್ಛತೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಕೆಲಸ ಇಡೀ ವಿಶ್ವ ಮಟ್ಟದಲ್ಲಿ ಕೆಲಸ ಆಯ್ತು. ಹಾಗೇನೆ ಕಾಶಿಯಲ್ಲಿ ಆ ಗಂಗಾ ನದಿಗೆ ಸಂಬಂಧಪಟ್ಟಂತೆ ಆರತಿ ನಡೀತಾ ಇದೆ, ಅದು ವಿಶ್ವದಲ್ಲೇ ಬಹಳ ದೊಡ್ಡ ಚರ್ಚೆ ಆಯ್ತು, ಅಲ್ಲಿಯ ಸ್ವಚ್ಛತೆ ಆಗಿರುವಂತದ್ದು. ಹಾಗೇನೆ ಗಾಂಧೀಜಿಯವರು ಮಾಡಿರುವಂತಹ ಆಶ್ರಮ ಏನಿದೆ, ಆ ನರ್ಮದಾ ನದಿ ಏನಿದೆ, ಆ ನರ್ಮದಾ ನದಿಯು ಬಹಳ ಸ್ವಚ್ಛತೆ ಆಗಿರುವಂತದ್ದು ನೋಡಿರ್ಬೋದು. ಹಾಗೇನೆ ಒಬ್ಬ ಪತ್ರಕರ್ತ ಆಗಿರುವಂತಹ ಚಂದ್ರಮೋಹನ್ ಅವರವರು ಈ ಕೊಡಗಿನ ತಲಕಾವೇರಿಯಿಂದ ಸಾಧಾರಣ ಕಾ- ಕಾವೇರಿ ನದಿ ಸೇರುವಂತಹ ತಮಿಳುನಾಡು ರಾಜ್ಯದವರೆಗೂ ಸಹ ಅವರು ಈ ನದಿಗಳ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ಅವೇರ್ನೆಸ್ ಅನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮತ್ತು ಅದಕ್ಕೆ ಒಂದು ಧಾರ್ಮಿಕ ಭಾವನೆಯನ್ನು ಬರುವುದರ ಮೂಲಕ ಜನ ಜಾಗೃತರಾಗ್ಲಿ ಅಂತೇಳಿ ಆ ಧಾರ್ಮಿಕ ರೀತಿಯ ಕಾರ್ಯಕ್ರಮವನ್ನ ಹುಣ್ಣಿಮೆಯ ದಿನ ಆ ನದಿಗೆ ಆರತಿ ಮಾಡುವಂತ ಕೆಲಸವನ್ನು ಮಾಡ್ತಾ ಮಾಡ್ತಾ ಇದ್ದಾರೆ. ಹಾಗೆ ಈ ತರ ನದಿಗಳ ಸಂರಕ್ಷಣೆ ಮಾಡೋದ್ರ ಮೂಲಕ ನಮ್ಮ ಸಂಪತ್ತು, ನಮ್ಮ ಸಂಸ್ಕೃತಿ ಜೊತೆ ಜೊತೆಗೆ ನಮ್ಮ ಆರೋಗ್ಯಕ್ಕೆ ಆ, ಬೇಕಾದಂತಹ ಆ, ನದಿ ಏನು ಇದೆ, ಆ ನದಿಯನ್ನ ಉಳಿಸುವಂತ ಕೆಲಸ ಮಾಡ್ಬೇಕು ಅನ್ನುವಂತ ಹೇಳೋದನ್ನ ಚಂದ್ರಮೋಹನ್ ಅವರು ಆ, ಒಂದು ಶ್ರಮ ಪಟ್ಟ ಹಾಗೆ ಕಾಣಿಸ್ತಾ ಇದೆ. ಮತ್ತು ಅದಕ್ಕೆ ಸಾಕಷ್ಟು ಆ, ಅವಕಾಶಗಳನ್ನ ಆ, ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಆ, ರಾಜಕಾರಣಿಗಳನ್ನ, ಅಧಿಕಾರಿಗಳನ್ನ ಮತ್ತು ಯಾರ್ಯಾರು ಸಿಗ್ತಾರೆ ಮತ್ತು ಮುಂದಿನ ಜನರೇಷನ್ಗೆ ಜಾಗೃತಿ ಆಗುವಂತಹ ಸ- ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳನ್ನು ಸಹ ಈ ಆಂದೋಲನದಲ್ಲಿ ಅವರು ಜೋಡಿಸ್ಕೊಂಡಿದ್ದಾರೆ. ಹಾಗಾಗಿ ಅವ್ರನ್ನ ಮಾತಾಡ್ಸೋಣ. ಅವರು ಈ ನದಿಯ ಚ- ಚಟುವಟಿಕೆಗಳಲ್ಲಿ ಹೇಗೆ ಪಾಲ್ಗೊಂಡಿದ್ದಾರೆ, ಈ ಜಾಗೃತಿಯಲ್ಲಿ ಹೇಗೆ ಮಾಡ್ತಾ ಇದ್ದಾರೆ, ನದಿಯ ಸ್ವಚ್ಛತೆಯನ್ನ ಆಂದೋಲನಕ್ಕೆ ಅವರು ಅಡಿಪಾಯನ ಹಾಕಿದ್ದಾರೆ, ಅದು ಹೇಗ್ ನಡೀತಿದೆ ಅಂತೇಳಿ ಅವ್ರನ್ನ ಮಾತಾಡ್ಸ್ತಾ ಕೇಳೋಣ ಬನ್ನಿ.
ನಾವು ಆ ನೀರು ಕಲುಷಿತ ಆಗುವ ಆ ವಿಷಯಗಳನ್ನು ಒಂಥರ ನಮ್ಮ ಗಮನಕ್ಕೆ ಕಾಣ್ತು. ಯಾಕೆಂದರೆ ಮಳೆಗಾಲದಲ್ಲಿ ನೀರು ತುಂಬಿ ಹರಿಯೋದು, ಬೇಸಿಗೆ ಕಾಲದಲ್ಲಿ ನೀರು ತುಂಬ ಕಡಿಮೆ ಹಂತದಲ್ಲಿ ಮಟ್ಟದಲ್ಲಿ ಆ ನೀರು ಹರಿತಾ ಇರೋದನ್ನು ಕಂಡಿದ್ದೇವೆ. ಈ ಒಂದು ನಡುವೆ ನಾನು ನಾನೇನು ಮಾಡಿದೆ ಅಂದರೆ, ಸ್ಥಳೀಯ ಸಂಘಟನೆಗಳನ್ನೆಲ್ಲ ಕೆಲವರನ್ನ ಸೇರಿಸ್ಕೊಂಡು ನಾವೊಂದು ಕಾವೇರಿ ನದಿ ಸ್ವಚ್ಛತಾ ಆಂದೋಲನ, ಹಾಗೆ ಕಾವೇರಿ ಪರಿಸರ ರಕ್ಷಣಾ ಬಳಗ, ಈ ರೀತಿ ಒಂದು ಕಾನ್ಸೆಪ್ಟ್ ನಮ್ದೇನಂದ್ರೆ ನದಿ ತಟಗಳಲ್ಲಿ ಗಿಡ ಮರಗಳನ್ನ ಬೆಳೆಸುವುದು, ಇನ್ನೊಂದು ನದಿ ಸ್ವಚ್ಛತೆ ಬಗ್ಗೆ ಜನರಿಗೆ ಅರಿವು ಮೂಡಿಸುವುದು, ಎಲ್ಲ ಶಾಲೆಗಳಿಗೆ ಹೋಗುವುದು, ಆ ಶಾಲೆಗಳಲ್ಲಿ ಮಕ್ಕಳಿಗೆ ಅದರ ಬಗ್ಗೆ ಒಂದು ಜ್ಞಾನ ತುಂಬುವುದು. ಅಂದ್ರೆ ನದಿ ಅಂದ್ರೆ ಏನು ಕೆಲ ಮಕ್ಕಳಿಗೆ ಈಗ ಗೊತ್ತೇ ಇಲ್ಲ, ನೀರು ಎಲ್ಲಿಂದ ಬರುತ್ತೆ ಅಂತ. ಆ ನಿಟ್ಟಿನಲ್ಲಿ ನಾವು ಅವರಿಗೊಂದು ಗಮನ ಸೆಳೆಯುವುದು. ಅವರು ಕೂಡ ಮನೆಯಲ್ಲಿ ಹೋಗಿ ಅವರೊಂದು ರಾಯಭಾರಿಗಳಂಗೆ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ನದಿ ಸ್ವಚ್ಛತೆ ಬಗ್ಗೆ ನಾವು ಕಾರ್ಯಕ್ರಮ ಯಾವ ರೀತಿ ಹಾಕೊಂಡಿದ್ದೇವೆ ಅಂದ್ರೆ, ನದಿ ಸ್ವಚ್ಛತಾ ಕಾರ್ಯಕ್ರಮಗಳು ಅದು ಭಾಗಮಂಡಲದಲ್ಲಿ ಅಥವಾ ತಲಕಾವೇರಿಯಲ್ಲಿ ಪ್ರಾರಂಭ ಆದಾಗ ನೆಕ್ಸ್ಟ್ ಒಂದು ವಾರಗಳ ಕಾಲ ಈ ಗ್ರಾಮಗಳ ಉದ್ದಕ್ಕೂ ಕಾರ್ಯಕ್ರಮ ಹಾಕೋತಿದ್ದೆವು. ವರ್ಷಕ್ಕೊಮ್ಮೆ ಈ ಸಾಧು ಸಂತರ ಜೊತೆಗೆ ನಾವು ನದಿ ಮೂಲ ಇಲ್ಲಿ ಕಾವೇರಿಯಲ್ಲಿ ಸಂಕಲ್ಪ ಮಾಡಿಕೊಂಡು, ತಲಕಾವೇರಿಯಲ್ಲಿ ಮಾಡಿಕೊಂಡು ಎಲ್ಲ ಕಡೆನೂ ಆರತಿ ಬೆಳಗುವಂತ ಒಂದು ಕಾರ್ಯಕ್ರಮ ಹಾಕೊಂಡೆವು. ಅದು ಕಳೆದ ಹದಿನೈದು ವರ್ಷಗಳ ನಿರಂತರವಾಗಿ ಹುಣ್ಣಿಮೆ ದಿವಸ ನಾವು ಮಾಡ್ಕೊಳ್ತಾ ಇದ್ದೀವಿ. ಜನರಿಗೆ ಜನರನ್ನು ಸೇರಿಸ್ತೀವಿ. ನಮ್ಮ ನದಿನ ತಾಯಿ ತರ ನೋಡ್ಕೋಬೇಕು. ಆಗ ನಮಗೆ ಕೂಡ ಅದೇ ತಾಯಿ ಯಾವ ರೀತಿ ನಮ್ಮ ನೋಡ್ತಾರೆ ಅದೇ ರೀತಿ ಆ ನದಿ ಕೂಡ ನಮ್ಮನ್ನ ರಕ್ಷಣೆ ಮಾಡ್ತದೆ ಅನ್ನುವಂಥ ಭಾವನೆ ಧಾರ್ಮಿಕವಾಗಿ ಅದು ಮಾಡ್ತಾ ಇದ್ದೀವಿ. ಅದು ಈ ಒಂದು ತಿಂಗಳಿಗೆ ನೂರ ಎಪ್ಪತ್ತನೇ ತಿಂಗಳ ನೂರ ಎಂಬತ್ತು ತಿಂಗಳ ಆರತಿ ಆಗ್ತದೆ. ಅಂದ್ರೆ ಆ ಮೂಲಕ ಆ ಒಂದು ಧಾರ್ಮಿಕ ಕಾರ್ಯಕ್ರಮ. ಇನ್ನು ಸಾಮಾಜಿಕ ಕಾರ್ಯಕ್ರಮ ಯಾವ ರೀತಿ ಅಂದ್ರೆ ಎಲ್ಲ ಸಂಘ ಸಂಸ್ಥೆಗಳು ಹಾಗೆ ಜೊತೆಗೆ ಕಾಲೇಜ್ ಮಕ್ಕಳು, ಶಾಲಾ ಮಕ್ಕಳನ್ನೆಲ್ಲ ಸೇರಿಸಿ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತಿದ್ದೆವು. ಇದು ಒಂದು ಹಂತ ನಮಗೆ ಜಾಗೃತಿ ಕಾರ್ಯಕ್ರಮ. ಮತ್ತೆ ಸ್ಥಳೀಯ ಗ್ರಾಮ ಪಂಚಾಯಿತಿಗಳಿದ್ದಾವೆ ಅಥವಾ ಪುರಸಭೆ ಇದೆ, ಅವರಿಗೆ ಕೂಡ ನಾವು ಏನು ಮಾಡ್ತೀವಿ, ಮನವಿ ಕೊಡ್ತಿದ್ದೆವು, ಈ ಥರ ಮಾಡಿ ನದಿಗೆ ನೇರವಾಗಿ ಕಲುಷಿತ ಸೇರಿಸದಂಗೆ ಯೋಜನೆ ರೂಪಿಸಿ ಅಂತ. ಅದು ಕೂಡ ಆಗ್ತಿತ್ತು. ನಾವು ಇನ್ನೊಂದು ಕಡೆ ನಮ್ಮ ಭಾನುಪ್ರಕಾಶ್ ಶರ್ಮಾ ಅಂತ ಇದ್ದಾರೆ ಈ ಶ್ರೀರಂಗಪಟ್ಟಣದಲ್ಲಿ, ಅವರು ಎರಡು ರಾಜ್ಯಗಳ ಸಂಯೋಜಕರು ಈ ಸ್ವಚ್ಛತಾ ಅಭಿಯಾನದಲ್ಲಿ. ಮತ್ತೆ ನಮ್ಮ ಎರಡು ಸ್ವಾಮೀಜಿಗಳಿದ್ದಾರೆ, ಗಣೇಶ ಸ್ವರೂಪನ್ ಸ್ವಾಮೀಜಿ ಹಾಗೆ ತಮಿಳುನಾಡು ಸ್ವಾಮೀಜಿಗಳನ್ನೆಲ್ಲ ಸೇರಿಸ್ಕೊಂಡು ನಾವು ಸರ್ಕಾರದ ಹತ್ರ ನಿಯೋಗ ಹೋಗ್ತಿದ್ದೆವು. ರಾಜ್ಯ ಸರ್ಕಾರದ ಹತ್ರ ಕಳೆದ ನಾವು ನೋಡ್ದಂಗೆ ಈ ಒಂದು ಹದಿನೈದು ಹದಿನೆಂಟು ವರ್ಷದಲ್ಲಿ ಎಂಟು ಮುಖ್ಯಮಂತ್ರಿಗಳನ್ನ ಮೇಟ್ ಒಂಥರ ಭೇಟಿ ಮಾಡಿದೆವು. ಮಾಡಿ ಅವರಿಗೆ ಯೋಜನೆ ಕೊಡ್ತಿದ್ದೆವು. ಯಾವ ರೀತಿ ಯೋಜನೆ ಆಗ್ಬೇಕಂದ್ರೆ ಎಲ್ಲ ತಟಗಳಲ್ಲಿ ಕೂಡ ಸ್ವಚ್ಛತಾ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕಾಗುತ್ತೆ. ಗ್ರಾಮ ಪಂಚಾಯತಿಗೆ ಅದರ ಇನ್ವಾಲ್ವ್ಮೆಂಟ್ ಆಗಬೇಕು. ಜೊತೆಗೆ ಸ್ವಚ್ಛವಾಗಿ ಅಂದ್ರೆ ಈ ಕುಡಿಯೋ ನೀರು ಇವತ್ತು ಏನಾಗುತ್ತೆ ಅಂದ್ರೆ, ಕೊಡಗಿಗೆ ಬಂದಾಗ ಕುಡಿಯೋ ನೀರಿನ ಸಮಸ್ಯೆ ಇದೆ, ಸ್ವಚ್ಛ ನೀರು ಸಿಗುದಿಲ್ಲ ಅಂತ ಬಾಟಲ್ ನೀರು ಆಗ್ತಾ ಇದೆ. ನಾವು ಕಾವೇರಿಯಿಂದ ಸ್ವಚ್ಛ ಮಾಡಿ ಕೊಡಿ. ಜೊತೆಗೆ ಕೆಲ ಸಂಘ ಸಂಸ್ಥೆಗಳು ಇದಾವೆ ಅಥವಾ ಸಂ ಅವರು ಈ ಉದ್ಯಮಿಗಳು ಅವರ ಲಾಭಾಂಶದಲ್ಲಿ ಕೂಡ ಕೆಲವು ಯೋಜನೆಗಳನ್ನ ಹಾಕಬಹುದು. ಇಂಥದೆಲ್ಲ ನಾವು ಅಪೀಲ್ ಮಾಡ್ತಾ ಇದ್ದೀವಿ. ಒಂದು ಹಂತದಲ್ಲಿ ಎಲ್ಲೋ ಅದಕ್ಕೆ ಸ್ಪಂದನೆ ಸಿಕ್ಕಿದೆ. ಆದರೆ ಇವತ್ತು ಯಾಕಂದ್ರೆ ಎಲ್ಲನೂ ಸರ್ಕಾರ ಮಾಡ್ಬೇಕು ಅಂದಿಲ್ಲ, ನಾವು ಮಾಡಲೇಬೇಕಾಗುತ್ತೆ. ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ, ಅದರಲ್ಲಿ ಯಶಸ್ವಿ ಕೂಡ ಕಂಡಿದ್ದೀವಿ. ಈಗ ಧಾರ್ಮಿಕವಾಗಿ ಜನ ಬಂದು ಏನ್ ಮಾಡ್ತಾರೆ, ಉಳಿದ ಆ ವೇಸ್ಟೇಜ್ಗಳನ್ನೆಲ್ಲ ನದಿಗೆ ಹಾಕ್ತಿದ್ರು. ಅದನ್ನು ಕೂಡ ನಾವು ತಪ್ಪಿಸುವಲ್ಲಿ ಅವರಿಗೆ ಅರಿವು ಮೂಡಿಸ್ತೀವಿ, ತಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದೀವಿ. ಆ ಆ ನಿಟ್ಟಿನಲ್ಲಿ ಒಮ್ಮೆ ಹೇಳಿದ್ರಾಗ ಮತ್ತೆ ಅದು ರಿಪೀಟ್ ಆಗೋದಿಲ್ಲ. ಆ ಅಂತಹ ಕೆಲಸಗಳು ನಿರಂತರವಾಗಿ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಅದನ್ನ ಯಾಕೆಂದ್ರೆ ಒಂದಂತೂ ಬೇಕಾಗಿದ್ದು ಸಾರ್ವಜನಿಕರಿಗೆ ಮಾಹಿತಿ, ಅದು ನಿರಂತರ ಆಗ್ತಾ ಇದೆ, ಆ ಕೆಲಸ ನಡೀತಾ ಇದೆ. ಆ ಅದನ್ನ ನಿರಂತರವಾಗಿ ಮಾಡ್ಬೇಕಂತ ಇದ್ದೀವಿ. ಮತ್ತೆ ನಮ್ಮ ಈ ಆಗ್ರಹ ಏನಂದ್ರೆ ಸರ್ಕಾರಕ್ಕೆ ಅಯ್ಯೋ ಟೋಟಲಿ ಅಂದ್ರೆ ಸ ನದಿ ಸಂರಕ್ಷಣೆಗೆ ಯೋಜನೆಗಳನ್ನು ರೂಪಿಸಬೇಕು, ಅದನ್ನ ಅನುಷ್ಠಾನಗೊಳಿಸಬೇಕು. ಇಲ್ಲಿ ಏನಾಗಿದೆ, ಕಾವೇರಿ ನದಿಗೆ ನಾವು ಕಂಡಂಗೆ ಅಲ್ಲಿ ನಮಾಮಿ ಗಂಗೆ ಅಂತ ಯೋಜನೆ ಹಾಕೊಂಡಿದ್ದಾರೆ ಆ, ಉತ್ತರ ಭಾರತದಲ್ಲಿ. ಇಲ್ಲಿ ನಮಾಮಿ ಕಾವೇರಿ ಯೋಜನೆ ಹಾಕಿದಾಗ ಪ್ರತಿ ಆ ಕಾವೇರಿ ನದಿಗೆ ಕಾನೂನು ರೂಪಿಸುವುದು, ಯಾಕಂದ್ರೆ ನಮ್ಮ ಮೇಲೆ ಹಲ್ಲೆ ಆಗುತ್ತೆ, ಅದನ್ನ ನಾವು ರಕ್ಷಣೆಗೆ ನಮಗೆ ಬೇಕಾದ ಕಾನೂನುಗಳಿವೆ. ನದಿ ಮೇಲೆ ಪ್ರಕೃತಿ ಮೇಲೆ ಹಲ್ಲೆ ಆದಾಗ ಯಾವ ಕಾನೂನು ಇರುವುದಿಲ್ಲ, ಅದಕ್ಕೆ ಆ ರೀತಿಯ ಕಾನೂನು ರೂಪಿಸಿ. ಯಾಕಂದ್ರೆ ದಕ್ಷಿಣ ಭಾರತದಲ್ಲಿ ಕರ್ನಾಟಕದಲ್ಲಿ ನದಿಗಳಿಗೆ ಆ ರಿವರ್ ಪ್ರೊಟೆಕ್ಟ್ ಆಕ್ಟ್ ಇಲ್ಲ, ಅದು ಮಾಡಿ ಅಂತ ಕೇಳ್ತಾ ಇದ್ದೀವಿ. ಅದು ಕೂಡ ಸರ್ಕಾರ ಒಪ್ಕೊಂಡಿದೆ, ಕಾನೂನು ರೂಪಿಸ್ತೇವೆ, ಅನುಷ್ಠಾನಗೊಳಿಸ್ತೇವೆ ಅಂತ. ಈ ರೀತಿಯ ಯೋಜನೆಗಳು ನಿರಂತರವಾಗಿ ನಮ್ಮ ಮೂಲಕ ಅಪೀಲ್ ಹೋಗ್ತಾ ಇದೆ. ಬಜೆಟ್ನಲ್ಲಿ ಕೂಡ ನದಿ ಬಗ್ಗೆ ಕಾಳ ಯೋಜನೆಗಳನ್ನು ರೂಪಿಸಬೇಕು. ಯಾಕೆಂದ್ರೆ ಆ, ನದಿಯಲ್ಲಿ ನೀರಿಲ್ಲದಾಗ ಇಡೀ ಈ ಗ್ರಾಮ ಪಟ್ಟಣಗಳ ಜನರು ಏನ್ ಮಾಡ್ತಾರೆ, ನೀರಿಗೋಸ್ಕರ ಬದಲಿ ವ್ಯವಸ್ಥೆಗೆ ಬೋರ್ವೆಲ್ ನೀರು ಅಥವಾ ಟ್ಯಾಂಕರ್ ಮೂಲಕ ನೀರು ಬಳಸುವಂತ ಪರಿಸ್ಥಿತಿ. ನದಿ ಕೂಡ ತನ್ನ ಅಸ್ತಿತ್ವವನ್ನ ಕಳ್ಕೊಳ್ತಾ ಇದೆ, ಮೂಲ ಸ್ವರೂಪ ಕೂಡ. ಒಂದು ಎರಡು ಕಡೆಯಿಂದ ಒಂದು ಒತ್ತುವರಿ ಆಗ್ತಾ ಇದೆ ಅಕ್ರಮವಾಗಿ. ಅದನ್ನ ಕೂಡ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ನದಿ ತಟಗಳನ್ನ ಉಳಿಸುವಂತ ರಕ್ಷ ರಕ್ಷಣೆ ಮಾಡಬೇಕು, ಮರ ಗಿಡಗಳನ್ನ ಬೆಳೆಸಬೇಕು, ಆ ಮೂಲಕ ಸ್ವಚ್ಛ ಕಾವೇರಿನ ಕಾಣಬೇಕು ಅಂತ ನಮ್ಮ ಯಾವಾಗಲೂ ಆಗ್ರಹ ಆಗ್ತಾನೆ ಇದೆ. ದಕ್ಷಿಣ ಭಾರತದ ಜೀವನದಿ ಅಂತ ನಾವು ಕಾವೇರಿನ ಒಂಥರ ಪರಿಗಣಿಸ್ತೀವಿ. ಯಾಕಂದ್ರೆ ಇಡೀ ತಲಕಾವೇರಿಯಿಂದ ಈ ನದಿ ಸಮುದ್ರ ಸೇರುತ್ತೆ ತಮಿಳುನಾಡಲ್ಲಿ ಪೂಂಪುಹಾರ್ ಅಂತ, ಅಲ್ಲಿ ತನಕ ಕೋಟ್ಯಾಂತರ ಜನರಿಗೆ ಮತ್ತೆ ಜನ ಜಾನುವಾರುಗಳಿಗೆ ಇದೊಂದು ಜೀವಸೆಲೆ.
ಈಗ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ, ಒಂದು ವಾತಾವರಣದ ಏರ್ಪೇರು, ಇನ್ನು ಮಾನವನ ಹಸ್ತಕ್ಷೇಪ, ಅತಿಯಾದ ಹಸ್ತಕ್ಷೇಪ ಅಂದ್ರೆ ನದಿ ಮೇಲೆ, ಪ್ರಕೃತಿ ಮೇಲೆ. ಕಾವೇರಿ ನದಿ ಬರಡಾಗ್ತಾ ಇದೆ. ಕಾವೇರಿ ನದಿಗೆ ಇವತ್ತು ಏನಾಗಿದೆ ಅಂದ್ರೆ, ಒಂದು ರೀತಿ ನಾನು ಹೇಳೋದಾದ್ರೆ ನಾವು ಕಂಡಂತಹ ದೊಡ್ಡ ದುರಂತ ವಿಷಯ ಏನಂದ್ರೆ, ನದಿಗೆ ಕಾವಲುಗಾರ ಇಲ್ಲ, ಆ ರೀತಿ ಪರಿಸ್ಥಿತಿ ಎದುರಾಗ್ತಾ ಇದೆ. ಒಟ್ಟಾರೆ ಇವತ್ತು ನಮಗೆ ಕುಡಿಲಿಕ್ಕೆ ಸಮೇತ ನೀರಿಗೆ ಬರಗಾಲ ಬರುವಂತಹ ಪರಿಸ್ಥಿತಿ ಕಳೆದ ಕೆಲವು ವರ್ಷಗಳಿಂದ ಕಾಣ್ತಾ ಇದೆ. ನಾವು ಹಿಂದೆ ಹೋದಾಗ, ಒಂದು ನಲವತ್ತು ವರ್ಷ ಹಿಂದೆ ನಾವು ಹೋದಾಗ, ಮೂವತ್ತೈದು ನಲವತ್ತು ವರ್ಷಕ್ಕೆ ಹಿಂದೆ ನಾನು ನಾನೇ ಕೈ ನನ್ನ ನನ್ನದೇ ಜೀವನದ ಅವಧಿಯಲ್ಲಿ ನಾವು ಕಂಡಂತಹ ದೊಡ್ಡ ಸತ್ಯ ಏನಂದ್ರೆ, ಕಾವೇರಿ ನದಿಯಲ್ಲಿ ನಾವು ನಮಗೆ ದಣಿವಾದಾಗ ಬೊಗಸೆ ಕೈಯಲ್ಲಿ ನೀರು ಕುಡಿತಿದ್ದೆವು. ನೇರವಾಗಿ ನೀರು ಬಳಕೆ ಮಾಡುವಂಥ ಪರಿಸ್ಥಿತಿಯಲ್ಲಿ ಕಾವೇರಿ ನದಿ ಇತ್ತು. ಇವತ್ತು ಅದು ಸಂಪೂರ್ಣ ಬದಲಾಗಿದೆ. ಕಾರಣ ನಾನು ಆಗ್ಲೇ ಹೇಳಿದಂಗೆ ನಮ್ಮ ಮನುಷ್ಯನ, ಮಾನವನ ಅತಿಯಾದ ಹಸ್ತಕ್ಷೇಪ ನದಿ ಮೇಲೆ, ಪ್ರಕೃತಿ ಮೇಲೆ ದಾಳಿ ಮಾಡ್ತಾ ಇದೆ. ಜೊತೆಗೆ ಜನಸಂಖ್ಯೆ ಕೂಡ ಅತಿಯಾಗಿ ಬರ್ತಾ ಇದೆ ಇಲ್ಲಿ. ಯಾಕೆ ಇದು ತರ ಅಂತ ನೋಡಿದಾಗ ಜನರಿಗೆ ಏನಾಗಿದೆ, ನದಿ ತಟ ಅಂತ ಇದೆ. ಕಾವೇರಿ ನದಿಗೆ ಒಂದು ಮಾರ್ಜಿನ್ ಇದೆ, ಎರಡು ಭಾಗಗಳಲ್ಲಿ ಒಂದು ಇಷ್ಟು ಹಂತದಲ್ಲಿ ಬಿಡಬೇಕು ಅಂದ್ರೆ ಅದು ಒಂದು ಐದಾರು ಇಲಾಖೆಗಳಿಗೆ ಬರ್ತದೆ ಅದರ ಅಭಿವೃದ್ಧಿ ಕಾರ್ಯ. ಯಾರೂ ಅದರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ. ಇವತ್ತು ನದಿ ತಟದಲ್ಲಿ ಅವೈಜ್ಞಾನಿಕವಾಗಿ ಪ್ರವಾಸೋದ್ಯಮ ಆಗಿ ಈ ಪರಿಸ್ಥಿತಿ ಬರ್ಲಿಕ್ಕೆ ಕಾರಣ. ನಮ್ಗೆ ಏನನ್ನಿಸ್ತು, ನಾನು ಕಳೆದ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಆ ಕುಡಿಲಿಕ್ಕೆ ನೀರೇ ಇಲ್ಲ. ನಾವು ಶುದ್ಧ ನೀರು ಅಂತ ಅನ್ನುವಂಥ ಒಂದು ಪ್ರತ್ಯೇಕ ವ್ಯವಸ್ಥೆ ನೋಡ್ತಾ ಇದ್ದೀವಿ. ನೀರು ಮನೆಯಲ್ಲಿ ಇರುತ್ತೆ ಸ್ಟಾಕ್, ಅದನ್ನ ಬಳಕೆ ಮಾಡ್ಲಿಕ್ಕೆ ಆಗಲ್ಲ, ನಮಗೆ ನೇರವಾಗಿ ಬಳಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಕೇವಲ ಪಾತ್ರ ತೊಳಿಲಿಕ್ಕೆ ಅಥವಾ ಬದಲಿ ವ್ಯವಸ್ಥೆಗಳಿಗೆ ಮಾತ್ರ. ಕುಡಿಯುವ ನೀರಿಗೆ ಎಲ್ಲಿಗೆ ಹೋಗ್ಬೇಕು ಅನ್ನುವಂಥ ಪರಿಸ್ಥಿತಿ ನೋಡಿದಾಗ ಸ್ವಚ್ಛವಾಗಿ ಎಲ್ಲಿದೆ ಅಂತ ಹುಡುಕಿದ್ರೆ ನದಿಯಲ್ಲಿ ಸಮೇತ ಇಲ್ಲ. ಕಾವೇರಿ ನದಿ ಕಮ್ ನಮ್ಮ ಕೊಡಗಿನಲ್ಲಿ ಹೇಳೋದಾದ್ರೆ ಭಾಗಮಂಡಲ, ಅದರಿಂದ ತಲಕಾವೇರಿಯಿಂದಲೇ ಈ ಕಡೆ ಇಪ್ಪತ್ತೆರಡು ಗ್ರಾಮ ಪಂಚಾಯಿತಿ ಬರುತ್ತೆ, ಒಂದು ಪುರಸಭೆ ಬರುತ್ತೆ. ಆ ಭಾಗದ ಎಲ್ಲ ಒಂದು ಭಾಗದಲ್ಲಿ, ಇನ್ನೊಂದು ಭಾಗ ಮೈಸೂರು ಜಿಲ್ಲೆ ಬರುತ್ತೆ. ಎಲ್ಲ ಈ ತ್ಯಾಜ್ಯಗಳು, ಮನುಷ್ಯ ಉಪಯೋಗಿಸಿದ್ದ ನಿರುಪಯುಕ್ತ ವ್ಯವಸ್ಥೆ ತ್ಯಾಜ್ಯಗಳೆಲ್ಲ ನದಿಗೆ ಹೋಗುವಂತ ಪರಿಸ್ಥಿತಿ. ಆ ನೀರಿನ ಗುಣಮಟ್ಟ ಏಕಾಏಕಿ ಬದಲಾಗುವುದು ಕೂಡ ಕಾಣ್ತು. ಅದರಿಂದ ರೋಗ ರುಜಿನಗಳು ಆಗುವುದು ಕೂಡ ನಮ್ಮ ಕ ನಮ್ಗೆ ಅನುಭವಕ್ಕೆ ಬಂತದ್ದು. ಆಟೋಮೆಟಿಕ್ ಆಗಿ ನಾವು ಇದಕ್ಕೆ ಏನು ಒಂದು ಶಾಶ್ವತ ಪರಿಹಾರ ಅಂತ ನೋಡಿದಾಗ, ನಾವೇ ಮಾಡುವಂತಹ ಆ ಕಲುಷಿತ ವ್ಯವಸ್ಥೆನ ಮಾಡದಂಗೆ ಸ್ವಚ್ಛವಾಗಿ ಹರಿಯುವಂತಹ ಕಾವೇರಿ ನದಿಯನ್ನ ಸ್ವಚ್ಛವಾಗಿ ಹರಿಲಿಕ್ಕೆ ಬಿಡ್ಬೇಕಷ್ಟೇ. ಆಟೋಮೆಟಿಕಲಿ ಅದು ಸ್ವಚ್ಛವಾಗಿ ಹರಿತದೆ, ಅದನ್ನು ನಾವು ಬಳಕೆ ಮಾಡಬೇಕು. ಆದ್ರೆ ಅದು ಆಗ್ತಾ ಇಲ್ಲ ಇವತ್ತು. ಇವತ್ತು ಸರ್ಕಾರದ ಯಾವುದೇ ಯೋಜನೆಗಳು ಕಾಣ್ತಾ ಇಲ್ಲ ನದಿಗೆ. ಆದ್ರೆ ಜನಸಂಖ್ಯೆ ಅಧಿಕ ಆಗ್ತಾ ಉಂಟು. ತಾವು ನೋಡಿದಿರ, ಪ್ರವಾಸೋದ್ಯಮ ಬೇಕೇ ಬೇಕು ಜಿಲ್ಲೆಗೆ, ಜನರಿಗೆ ಕೂಡ ಆ ಒಂದು ಅಗತ್ಯ ಇದೆ. ಆದ್ರೆ ಅದು ಅತಿಯಾಗಿ ಹೋಗ್ತಾ ಇದೆ, ಅವೈಜ್ಞಾನಿಕವಾಗಿ ಹೋಗ್ತಾ ಇದೆ. ಅವರು ನೀವು ಕಂಡಂಗೆ ವಾರಾಂತ್ಯದಲ್ಲಿ ವಾರಾಂತ್ಯದಲ್ಲಿ ಬರುವಂತಹ ಕೊಡಗು ಜಿಲ್ಲೆಗೆ ಲಕ್ಷಾಂತರ ಪ್ರವಾಸಿಗರು ಬರ್ತಾರೆ. ಅವ್ರಿಗೆ ಎಲ್ಲಿಯೂ ಸರಿಯಾದ ವ್ಯವಸ್ಥೆ ಕಲ್ಪಿಸಿಲ್ಲ. ಇವತ್ತು ಪ್ರವಾಸೋದ್ಯಮ ಇಲಾಖೆ ಆಗ್ಲಿ, ಜಿಲ್ಲಾಡಳಿತ ಆಗ್ಲಿ, ಸರ್ಕಾರ ಆಗ್ಲಿ, ಯಾರು ಕೂಡ ಆ, ನೇರವಾಗಿ ಅವರು ನದಿಗೆ ಸೀದಾ ಎಲ್ಲ ಕಲುಷಿತ ಬಿಡ್ತಾರೆ. ನೀವು ಒಂದು ಚಿಕ್ಕ ವಿಷಯ ಪ್ರಸ್ತಾಪಿಸೋದಾದ್ರೆ, ನಾವು ಬಳಕೆ ಮಾಡಿದ ಖಾಲಿ ಬಾಟಲ್, ಕುಡಿಯುವ ನೀರಿನ ಬಾಟಲ್, ಒಂದು ಲಕ್ಷ ಪ್ರವಾಸಿಗರು ಎರಡು ದಿವಸ ಇಲ್ಲಿ ಹಾಲ್ಟ್ ಆದ್ರೆ ಒಬ್ಬೊಬ್ಬ ಐದೈದು ಬಾಟಲ್ ಬಳಕೆ ಮಾಡಿದ್ರೆ ಐದು ಲಕ್ಷ ಬಾಟಲ್ ಆ ಏನಾಗುತ್ತೆ? ಅದಕ್ಕೆ ಅದನ್ನ ವಿಲೇವಾರಿ ಸರಿಯಾಗಿ ಮಾಡುವಂತ ವ್ಯವಸ್ಥೆ ಇಲ್ಲ. ಅದೆಲ್ಲ ನದಿಗೆ ಬರುತ್ತೆ, ಅರಣ್ಯ ಭಾಗಕ್ಕೆ ಹೋಗುತ್ತೆ. ಒಟ್ಟಾರೆ ಅದನ್ನಕ್ಕೆ ವಿಲೇವಾರಿ ಮಾಡದೆ ಇವತ್ತು ನದಿ ಸಂಪೂರ್ಣ ಡಂಪಿಂಗ್ ಯಾರ್ಡ್ ಅಂತ ಹೇಳುವ ಪರಿಸ್ಥಿತಿ. ನಾವು ಈ ಬಗ್ಗೆ ದಕ್ಷಿಣ ಭಾರತದಲ್ಲಿ ನಮ್ಮ ತಮಿಳುನಾಡು ಹಾಗೆ ರಾಜ್ಯದ ಎರಡೂ ಕಡೆಯ ಸಾಧು ಸಂತರು ಒಂದು ದೊಡ್ಡ ಒಂದು ಇದ ಕಾರ್ಯಕ್ರಮ ಹಾಕೊಂಡ್ರು. ಸ್ವಚ್ಛ ಕಾವೇರಿಗಾಗಿ ನಾವು ಪ್ರತಿ ದಿನ ಕೆಲಸ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಒಂದು ಕಾಲ್ನಡಿಗೆ ಜಾಥಾ ಕೂಡ ಮಾಡಿದೆವು ತಲಕಾವೇರಿಯಿಂದ ಪೂಂಪುಹಾರ್ಗೆ. ಏನಕ್ಕೆ ಅಂದ್ರೆ ಜನರಿಗೆ ಅರಿವು ಮೂಡಿಸುವುದು. ಮುಖ್ಯವಾಗಿ ನಾವು ಸರ್ಕಾರನ ಕಾಯುವುದಲ್ಲ, ಜನರಿಗೆ ಅರಿವು ಮೂಡಿಸಬೇಕು, ಜನ ಜಾಗೃತಿ ಆಗಬೇಕು, ಆ ಮೂಲಕ ಸ್ವಚ್ಛ ಕಾವೇರಿನ ಕಾಣಬೇಕು ಅಂತ ನಮ್ಮ ಅನಿಸಿಕೆ. ಅದು ಯಾವ ರೀತಿ ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಹಲವಾರು ಕಾರ್ಯಕ್ರಮಗಳ ಮೂಲಕ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಆ ಕೆಲಸ ಮಾಡ್ತಾ ಇದ್ದೀವಿ. ಯಾವ ರೀತಿ ಅಂದ್ರೆ ಜನರಿಗೆ ಆಯಾ ಗ್ರಾಮಗಳಿಗೆ ಹೋಗುದು, ಜನರಿಗೆ ಅದರ ಬಗ್ಗೆ ಅರಿವು ಮೂಡಿಸುವುದು. ಅದು ಬಹುತೇಕ ಒಂದು ರೀತಿ ಒಂದು ಎಚ್ಚರಗೊಳ್ತಾ ಇದ್ದಾರೆ ಜನ. ಹೌದು, ಕೆಲವೊಮ್ಮೆ ಜ್ಞಾನದ ಅಭಾವದಿಂದ, ಅಜ್ಞಾನ ಜ್ಞಾನದ ನಡುವೆ ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ನಾವು ಹೇಳಿದಾಗ ಅರ್ಥ ಆಗುತ್ತೆ, ಹೌದು ನಾವು ನದಿಗೆ ಏನು ಬಿಸಾಡಬಾರ್ದು. ವಿಶೇಷ ಇನ್ನೊಂದು ತಾವು ನೋಡಿ, ನಮ್ಮಲ್ಲಿ ಈ ಸತ್ತು ಹೋಗ್ತಾರೆ ಜನ, ಆ ಸತ್ತೋದವರ ಅನುಪಯುಕ್ತ ವಸ್ತುಗಳು ಮನೆಯಲ್ಲಿದೆ, ಅದೆಲ್ಲ ನದಿಗೆ ಹಾಕ್ಬೇಕು. ಅದೊಂಥರ ಧಾರ್ಮಿಕ ಭಾವನೆಗಳಾಗ್ಬಿಟ್ಟಿದೆ ಅವರಿಗೆ. ಅದನ್ನು ಕೂಡ ನಾವು ಬದಲಾಯಿಸಿದೆವು, ಹಾಕಬೇಡಿ ಆ ಥರ, ಅದನ್ನ ಪ್ರತ್ಯೇಕವಾಗಿ ಯಾವುದೋ ವಿಲೇವಾರಿ ಮಾಡಿ ಅಂತ. ಚಿತಾಭಸ್ಮ ಕೂಡ ಗೋಣಿ ಗೋಣಿ ಚೀಲದಲ್ಲಿ ಹಾಕ್ತಿದ್ರು, ಅದು ಕೂಡ ನಾವು ಹೇಳಿದೆವು ಇಲ್ಲ, ಧಾರ್ಮಿಕವಾಗಿ ಅದನ್ನ ಯಾವ ರೀತಿ ಹಾಕ್ಬೇಕು ಅಂತ ಹೇಳಿದರೆ ಸ್ವಲ್ಪ ಅಂಶ ಹಾಕಿ, ಅದು ಕೂಡ ಆಗ್ತಾ ಇದೆ. ಮತ್ತೆ ಆಯಾಯ ಪ ಗ್ರಾಮ ಪಂಚಾಯತಿಗಳಿಗೆ ಕೂಡ ನಾವು ಅವೇರ್ನೆಸ್ ಕೊಟ್ಟೆವು, ಈ ತರ ಯೋಜನೆಗಳನ್ನ ಹಾಕಿ ನದಿಗೆ ನೇರವಾಗಿ ಕಲುಷಿತ ನೀರು ಬಿಡಬೇಡಿ, ಆ ವೇಸ್ಟ್ ವಾಟರ್ನ ಆ ವಿಲೇವಾರಿ ತ್ಯಾಜ್ಯ ಸಂಸ್ಕರಣ ಮಾಡಿ ಅದನ್ನ ಒಂದು ಒಂದು ರೀತಿಯಲ್ಲಿ ಹಂತದಲ್ಲಿ ಬಿಡಿ ಅಂತ ಹೇಳುವಂತ ಪರಿಸ್ಥಿತಿಯಲ್ಲಿ. ಇವತ್ತು ಬರೇ ಮನುಷ್ಯರಿಗೆ ಮಾತ್ರ ಸಮಸ್ಯೆ ಅಲ್ಲ, ಅದರಲ್ಲಿರುವ ಜಲಚರಗಳಿಗೆ ಎಲ್ಲ ಎಲ್ಲ ನಾಶ ಆಗ್ತಾ ಇದೆ. ಒಟ್ಟಾರೆ ಅದರಲ್ಲಿ ಮೀನು ಇಂಥ ಒಂದು ಜಲಚರಗಳು ಕೂಡ ಬದುಕಲಿಕ್ಕೆ ಆಗ್ತಾ ಇಲ್ಲ. ಅಂತಹ ದೊಡ್ಡ ಸಮಸ್ಯೆ ನಮ್ಗೆ ಇಲ್ಲಿ ಎದುರಾಗ್ತಾ ಇದೆ. ಆ ಇನ್ನೂ ಇಲ್ಲ, ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ, ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಏನಾಗ್ತದೆ, ಅಲ್ಲಿ ಬರುವಂತ ಎಲ್ಲ ಆ ಕೆಮಿಕಲ್ ಅದು ಕೂಡ ನದಿಗೆ ಹೋಗುತ್ತೆ. ಇನ್ನು ನಾವು ಇದು ನೋಡ್ತಾ ಇದೀವಿ, ಯಾವುದು ಕೆಲವು ಟೈಲ್ಸ್ ಇದು, ಅವರು ಆ ಟೈಲ್ಸ್ ಕಟ್ ಮಾಡಿದ ಕೆಲವು ಅಂಶಗಳಿದೆ, ಅದು ಕೂಡ ನದಿಗೆ ಹೋಗ್ತಾ ಇದೆ. ನದಿಗೆ ಹೋಗಿ ಏನಾಗುತ್ತೆ, ಕೊನೆಗೆ ನಮ್ಮ ದೇಹಕ್ಕೆ ಸೇರ್ಬಿಡ್ತದೆ. ನಾವು ನಮ್ಮ ಆರೋಗ್ಯ ಕೂಡ ಅದು ಹದಗೆಡ್ತದೆ. ಜೊತೆಗೆ ಮಕ್ಕಳು ಮುಂದೆ ಈ ಗರ್ಭಿಣಿಯರೆಲ್ಲ ಮಕ್ಕಳು ಹುಟ್ಟುವಾಗ ಕೆಲವರಿಗೆ ಆ ಕೆಲವು ದೋಷಗಳಿಂದ ಹುಟ್ಟು ಹುಟ್ಟುತ್ತಾ ಇದೆ. ಯಾಕೆಂದ್ರೆ ಇದೆಲ್ಲ ಗೊತ್ತಾಗ್ತಾ ಇಲ್ಲ, ನೇರವಾಗಿ ನಾವು ವಿಷ ಸೇವಿಸುವಂತ ಪರಿಸ್ಥಿತಿಗೆ ಇವತ್ತು ನದಿ ಬಂದಿದೆ. ಆ.
ಯಾಕೆಂದರೆ ಹುಣ್ಣಿಮೆ ದಿವಸ ಮತ್ತು ಅಮಾವಾಸ್ಯೆ ದಿವಸ ಈ ಎರಡು ದಿವಸದಲ್ಲೂ ನದಿಗೆ ಅಂತೆಲ್ಲ ನೀರಿಗೆ ಒಂದು ಶಕ್ತಿ ಜಾಸ್ತಿ ಇರ್ತದಂತೆ. ಅದಕ್ಕೋಸ್ಕರ ನಾವು ಹಿಂದಿನ ಪೀಳಿಗೆಯವರು ಸಹ ಆ ಇದರಲ್ಲಿ ಆ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಲ್ಲಿ ಇಂಥ ಒಂದು ಸ ಇದರಲ್ಲಿ ವಿಶೇಷವಾಗಿ ಪೂಜೆಗಳನ್ನು ಮಾಡ್ತಾ ಇದ್ದೀರಂತೆ. ಯಾಕೆ ಮಾಡ್ತಾ ಇದ್ರು ಅಂದರೆ, ಯಾವ ಒಂದು ವಿಗ್ರಹಕ್ಕೆ ಅಥವಾ ದೇವರಿಗೆ ಶಕ್ತಿ ಜಾಸ್ತಿ ಇರುತ್ತೋ ಅಲ್ಲಿ ಜಾಸ್ತಿ ಪೂಜೆ ಮಾಡ್ತೀವಿ, ಯಾಕೆ ಬೇಗ ಫಲ ಕೊಡುತ್ತೆ ಅಂತೇಳಿ. ಹಾಗಾಗಿ ಕಾವೇರಿಗೆ ನಾವು ಪ್ರತಿ ತಿಂಗಳು ಹುಣ್ಣಿಮೆ ದಿವಸ ಪೂಜೆ ಮಾಡ್ಕೊಂಡು ಬರ್ತಾ ಇದ್ವಿ. ಪೂಜೆ ಮಾಡೋ ಉದ್ದೇಶ ಅಷ್ಟೇ. ಆ ಪೂಜೆ ಮಾಡಿದಾಗ ಯಾರೋ ಒಂದು ಹತ್ತು ಅಷ್ಟು ಜನ ನೋಡ್ತಾರೆ, ಓ ಇಲ್ಲಿ ಕಾವೇರಿ ಪೂಜೆ ಆಗ್ತಾ ಇದೆ ಅಥವಾ ನೀರಿಗೆ ಪೂಜೆ ಆಗ್ತಾ ಇದೆ, ಇಲ್ಲಿ ನಾವೇನು ಬಿಸಿ ಹಾಕಬಾರ್ದು, ನಾಳೆ ದಿವಸ ಹಾಕಿದ್ರೆ ಏನಾದ್ರು ಹೇಳ್ತಾರೆ ಅಂತ ಭಾವನೆ ಬರ್ತದೆ. ಹಾಗಾಗಿ ನಾವು ಹಿಂದಿನ ದಿನಗಳೇ ನಾವು ಇಲ್ಲಿಂದ ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಹೆಚ್ಚು ಕಡಿಮೆ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಇಲ್ಲೇ ಇದ್ದೀವಿ. ಮೊದಲು ಇಲ್ಲಿಂದನೇ ನೀರು ತೊಗೊಂಡು ಹೋಗ್ತಾ ಇದ್ವಿ ನಾವು ದೇವಸ್ಥಾನಕ್ಕೆ. ಯಾವುದೇ ಬೋರ್ವೆಲ್ ಆಗಲಿ ಅಥವಾ ಬೇರೆ ನಲ್ಲಿ ನೀರಾಗಲಿ ಇರಲಿಲ್ಲ. ಅಂದರೆ ಅಷ್ಟು ಶುದ್ಧವಾಗಿತ್ತು ಇಲ್ಲಿ ನೀರು. ನಾವು ಅದನ್ನೇ ನಾವು ನಾವೇ ಹಾಳು ಮಾಡ್ಕೊಳ್ತಾ ಇದ್ವಿ. ಅಂದರೆ ಯಾವುದೇ ಪೂಜೆ ಪುನಸ್ಕಾರ ಮಾಡಿದ್ರೆ ಅದ್ರದ್ದು ವೇಸ್ಟೇಜ್ ಅಂದರೆ ಪೂಜೆ ಆದಮೇಲೆ ಆ ಹೂವುಗಳನ್ನು ಅಥವಾ ಬೇರೆ ಏನಾದರೂ ತಗೊಂಡೋಗಿ ಎಲ್ಲ ಹಾಕೋದೊಂದು ಕೇಳಿದ್ರೆ ಯಾರು ಹೇಳ್ತಾರೆ ತಗೊಂಡೋಗಿ ನೀರಿಗೆ ಬಿಟ್ಬಿಡಿ ಅಂತ. ನೀರಿಗೆ ಬಿಡುವಂಥ ಪದ್ಧತಿ ಯಾವುದೇ ಧರ್ಮದಲ್ಲಿ ಆಗಲಿ ಅಥವಾ ಯಾವ ಶಾಸ್ತ್ರದಲ್ಲಿ ಇಲ್ಲ. ಅದನ್ನ ನಾವು ವೇಸ್ಟೇಜ್ ಅಂತ ಏನು ಏನಿರುತ್ತೆ ಅದನ್ನ ನಾವು ಗಿಡದ ಬುಡಕ್ಕೆ ಹಾಕ್ಬೇಕು. ಅವಾಗ ಹಾಕಿದಾಗ ಏನಾಗುತ್ತೆ ಅಂದ್ರೆ ಅದು ಗೊಬ್ಬರ ಆಗುತ್ತೆ. ಗೊಬ್ಬರ ಹಾಕಿ ಅದ್ರದ್ದು ಬೆಳೆ ಬಂದಾಗ ಅದ್ರ ಫಲ ನಮಗೆ ಸಿಗುತ್ತೆ ಅಂತ ಹೇಳಿ. ನೀರಿಗೆ ಹಾಕಿದ್ರೆ ಯಾವುದೇ ಗೊಬ್ಬರ ಆಗೋದಿಲ್ಲ, ನೀರು ಹಾಳಾಗುತ್ತೆ, ನೀರು ಕುಡಿಲಿಕ್ಕೆ ಆಗೋದಿಲ್ಲ, ಅದರ ದೋಷಗಳೆಲ್ಲ ನಮಗೆ ಬರುತ್ತೆ ಅಂತ ಹೇಳಿ ಶಾಸ್ತ್ರ ಇದೆ. ಅದಕ್ಕೋಸ್ಕರ ಈ ಮೂಲಕ ಒಂದು ಜನಗೆ ಜನಗಳಿಗೆ ಗೊತ್ತಿರೋದಿಲ್ಲ. ಜನಗಳು ಏನ್ ಮಾಡ್ತಾರೆ, ಇಲ್ಲ ಅವ್ರು ಹೇಳಿದ್ದಾರೆ ಅದಕ್ಕೋಸ್ಕರ ನೀರಿಗೆ ಬಿಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅದರಿಂದ ಅದನ್ನು ಅರಿವು ಮೂಡಿಸೋಕ್ಕೋಸ್ಕರ ಈ ಒಂದು ಆರತಿ ಕಾರ್ಯಕ್ರಮ ವಿಶೇಷವಾಗಿ ಚಂದ್ರಮೋಹನರೇ ಪ್ರಾರಂಭ ಮಾಡಿದ್ದು. ಅದರದ್ದು ಎಲ್ಲಿವರೆಗೆ ಅಂದ್ರೆ ಪ್ರತಿಯೊಬ್ಬರು ಈಗ ಯಾರಾದ್ರೂ ನಾವು ಪೂಜೆಗೆ ಹೋದ್ರೆ ಫಸ್ಟ್ ಕೇಳ್ತಾರೆ, ಈ ನೀರು ಈ ಹೂವು ಅಥವಾ ಉಳಿದಿದ್ದನ್ನು ಏನ್ ಮಾಡೋದು ಅಂತ. ಮೊದಲು ಕೇಳ್ತಾ ಇರ್ಲಿಲ್ಲ, ಅವ್ರ ಪಾಡಿಗೆ ಅವರು ನೀರಿಗೆ ತಗೊಂಡು ಬಿಡೋದು ಬಿಡೋದು ಅಂತ. ಇವತ್ತು ಯಾರು ನೀರಿಗೆ ಬಿಡೋದಿಲ್ಲ. ಯಾಕೆ ಅದನ್ನ ತಗೊಂಡೋಗಿ ಗಿಡದ ಬುಡಕ್ಕೆ ಹಾಕ್ತಾರೆ, ಇಲ್ಲ ಅವ್ರ ಅವ್ರ ಮನೆ ಗಿಡಕ್ಕೆ ಹಾಕ್ತಾರೆ, ಇಲ್ಲ ಬೇರೆಯವ್ರ ಮನೆ ತೋಟಕ್ಕೆ ಹಾಕ್ತಾರೆ. ಅದರಿಂದ ನಮಗೆ ಒಳ್ಳೆ ಫಲ ಸಿಗುತ್ತೆ, ಅದರಿಂದ ನೀರು ಶುದ್ಧವಾಗಿರುತ್ತೆ ಅಂತ. ಹಾಗಾಗಿ ಜನಗಳಲ್ಲಿ ಇನ್ನೊಂದೊಮ್ಮೆ ಕೇಳ್ಕೊಳ್ಳೋದು, ಯಾವುದೇ ಪೂಜೆ ಪೂಜೆ ಪುರಸ್ಕಾರ ಮಾಡಲಿ ಅಥವಾ ಯಾವುದೇ ವೇಸ್ಟೇಜ್ ಇರಲಿ, ಅದನ್ನು ನೀರಿಗೆ ಯಾವುದೇ ಕಾರಣದಿಂದ ಬಿಡಬಾರ್ದು. ಅದನ್ನೆಲ್ಲ ತಗೊಂಡೋಗಿ ನಮ್ಮ ಗಿಡಗಳಿಗೆ ನಮ್ಮ ತೋಟಕ್ಕೆ ಹಾಕೊಂಡ್ರೆ ನಮಗೆ ಗೊಬ್ಬರ ಆಗುತ್ತೆ, ಅವಾಗ ನೀರು ಶುದ್ಧವಾಗಿರುತ್ತೆ. ನಾಳೆ ದಿವಸ ನೀರು ಕುಡಿಯೋರಿಗೆ ಅಥವಾ ಹೊಳೆಗೆ ಬಂದಾಗ ಇಷ್ಟು ಶುದ್ಧವಾಗಿ ಹರಿತಾ ಇದೆ ಅಂತ ಹೇಳಿ ಅಂತ ಅಂದ್ಕೊಂಡ್ರೆ ಅವ್ರು ಒಂದು ಕಸ ಸಹ ನೀರಿಗೆ ಹಾಕೋದಿಲ್ಲ. ಯಾಕೆಂದ್ರೆ ಅವರಿಗೆ ಗೊತ್ತಾಗುತ್ತೆ ಎಲ್ಲಿ ಶುದ್ಧ ಇದೆ, ನಾವು ಅದನ್ನ ಗಲೀಜು ಮಾಡೋದಿಲ್ಲ. ಅದರಿಂದ ಎಲ್ಲರಿಗೂ ಅದನ್ನು ತಿಳಿಪಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಶುದ್ಧವಾಗಿ ಹರಿಲಿ ಅಂತೇಳಿ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ಕೊಳ್ಳಿ.
ದಕ್ಷಿಣ ಭಾರತದ ಗಂಗೆ ಅಂತ ಒಂದು ಪಾವಿತ್ರ್ಯತೆಯನ್ನ ಜೊತೆಗೆ ಹೆಸರನ್ನು ಮಾಡಿರ್ತಕ್ಕಂಥ ಕಾವೇರಿ ನದಿ ನಮ್ಮ ಕೊಡಗಿನ ಬಹುಮುಖ್ಯವಾಗಿ ಬ್ರಹ್ಮಗಿರಿಯಿಂದ ಹರಿದು ಸುಮಾರು ಏಳ್ನೂರ ಅರವತ್ತ ಐದು ಕಿಲೋಮೀಟರ್ ಉಪನದಿಗಳ ಜೊತೆ ಸೇರಿ ಏನು ಕಾವೇರಿ ಲೋಕಾರ್ಪಣೆಯಾಗಿ ನದಿಯಾಗಿ ಹರಿದಂಥ ಪುರಾಣದ ವಿಚಾರ ತಮಗೆಲ್ರಿಗೂ ತಿಳಿದೇ ಇದೆ. ತನ್ನನ್ನು ತಾನು ತ್ಯಾಗ ಮಾಡಿಕೊಂಡು ಸಮಸ್ತ ಇಡೀ ದಕ್ಷಿಣ ಭಾರತಕ್ಕೆ ಕುಡಿಯುವ ನೀರಿನ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟವಳು ಕಾವೇರಿ. ಹಾಗಾಗಿ ಈ ದಿವಸ ತಾಯಿ ಕಾವೇರಿಯನ್ನ ವಿಶೇಷವಾಗಿ ಕಳೆದ ನೂರ ಎಪ್ಪತ್ತೊಂದು ಏನು ಪೂಜೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ, ನಿಜಕ್ಕೂ ಶ್ಲಾಘನೀಯ ವಿಚಾರ. ಇಲ್ಲಿ ಬಹುಮುಖ್ಯವಾಗಿ ಒಂದೆರಡು ವಿಚಾರಗಳು ತುಂಬಾ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಏನಂತ ಹೇಳಿದ್ರೆ, ಮನುಷ್ಯ ನಾಳೆ ಬದುಕಬೇಕು ಅಂತಕ್ಕಂಥ ವಿಚಾರನ ಕೈ ಬಿಟ್ಟು ತನ್ನ ಇವತ್ತಿಂದ ಆಯ್ತು ಅಂತ ಹೇಳಿದ್ರೆ, ನನ್ನ ಪೀಳಿಗೆ ಮುಗಿದ್ರೆ ಆಯ್ತು ಅಂತ ಬದುಕಂತವ್ರು ಹಲವಾರು ಮಂದಿ.
ಇವತ್ತು ನೂರ ಎಪ್ಪತ್ತೊಂದನೇ ಹುಣ್ಣಿಮೆ ದಿನ ಆ, ನದಿಗೆ ನಾವು ಕಳೆದ ತಿಂಗಳೇ ಸಂಕಲ್ಪ ಮಾಡಿ ಹೋಗಿದ್ದೆವು. ನ- ಕಳೆದ ವರ್ಷ ಈ ದಿನ ನಾವು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಕಳಸಕ್ಕೆ ನೀರು ತಗೊಂಡು ಬಂದು ಪೂಜೆ ಮಾಡುವಂತ, ಬೋರೆಲ್ಲಿಂದ ನೀರು ತಂದು ಪೂಜೆ ಮಾಡುವಂತ ಪರಿಸ್ಥಿತಿ ಬಂದಿತ್ತು.
ಬೋರ್ವೆಲ್
ಕಳೆದ ತಿಂಗಳ ನಮ್ಮ ಸಂಕಲ್ಪ ನಮ್ಮ ಆರೋಗ್ಯ ಬಗ್ಗೆ ಏನು ಕೇಳಲಿಲ್ಲ, ನದಿಯಲ್ಲಿ ಒಂದ್ ಸ್ವಲ್ಪ ಆದ್ರೂ ನೀರು ಕೊಡು, ಮಳೆ ಬೆಳೆ ಬೇಕು ಅಂತೇಳಿ ಬೇಡ್ಕೊಂಡಿದ್ದೆವು. ಆ ನಿಟ್ಟಿನಲ್ಲಿ ನಮ್ಮ ಈ ಸಂಕಲ್ಪಕ್ಕೆ ದೇವರು ತೀರ್ಥರೂಪಿಣಿ ಸ್ವಲ್ಪ ಮೇಲೆ ಮೇಲೆ ಬಂದಿದ್ದಾರೆ. ನಾವು ಈ ಆರತಿ ಮಾಡೋ ಉದ್ದೇಶನ ಏನು ತಿಳ್ಕೊಳ್ಬೋದು ಜನಗಳು, ಇವರಿಗೂ ಮಾಡ್ಲಿಕ್ಕೆ ಕೆಲಸ ಇಲ್ಲ ಅನ್ನೋ ಒಂದು ಗುರು ಗುಂಪಿದೆ. ಜೊತೆಗೆ ಇವರು ಏನಕ್ಕೆ ಮಾಡ್ತಾರೆ, ಒಬ್ರೇ ಬರ್ತಾರೆ. ಕೊರೋನಾ ಟೈಮಲ್ಲೂ ಒಬ್ಬೊಬ್ರೆ ಬಂದು ಅರ್ಚಕರು ಮತ್ತು ನನ್ನ ಮಗಳು, ಅರ್ಚಕರು ಮತ್ತು ನನ್ನ ಪತಿ ಈ ತರ ಬಂದು ಕೂಡ ಪೂಜೆ ಮಾಡಿದೀವಿ. ಅಂದ್ರೆ ಮುಟ್ಟಿದ ಕೆಲಸವನ್ನು ಬಿಡಬಾರ್ದು ಅನ್ನೋ ಉದ್ದೇಶ. ಅದರ ಜೊತೆಗೆ ಈಗಿನ ಮಟ್ಟದಲ್ಲಿ ನಾವು ಧರ್ಮಸ್ಥಳ ಸಂಘದಿಂದ ನನ್ಗೆ ಅಲ್ಲಿ ನಿರ್ದೇಶಕರಾದ ಲೀಲಾವತಿ ಮೇಡಮ್ ರವರು ನನ್ನ ಕನಸಿಗೆ ಸಾಥ್ ಕೊಟ್ರು. ಏನಂದ್ರೆ, ಭಾಗಮಂಡಲ ತೀರ್ಥರೂಪಿಣಿಯಾಗಿ ಕಾವೇರಿ ಎಲ್ಲಿಂದ ಉಕ್ಕಿ ಹರಿತಾಳೆ ಅಲ್ಲಿಂದ ರಾಮನಾಥಪುರದವರೆಗೂ ನದಿ ತಟಗಳಲ್ಲಿ ನಾವು ಆರತಿ ಮಾಡುವ ಒಂದು ಯೋಜನೆ ಹಾಕೊಂಡು ನಮಾಮಿ ಕಾವೇರಿ ಎಂಬ ಗ್ರೂಪ್ನಲ್ಲಿ ಅದು ಒಂದು ವರ್ಷದಿಂದ ಒಂದೂವರೆ ವರ್ಷದಿಂದ ಯಶಸ್ವಿಯಾಗಿ ನಡೀತಾ ಇದೆ. ಈ ನದಿಗೆ ಆರತಿ ಮಾಡುವ ಈ ಆರತಿ ಕಟ್ಟೆ ಅಂದ್ರೆ ಇಲ್ಲಿಗೊಂದು ವೈಬ್ರೇಷನ್ ಆಟೋಮೆಟಿಕ್ ಬರುತ್ತೆ, ಪಾಸಿಟಿವ್ ಎನರ್ಜಿ. ಇಲ್ಲಿ ನಾವು ಇಷ್ಟು ಜಾಗನ ಕ್ಲೀನ್ ಮಾಡಿದಾಗ ಬೇರೆಯವರು ಕಸ ಹಾಕ್ಲಿಕ್ಕೆ ಹೆದರ್ತಾರೆ, ಆ ಜಾಗಕ್ಕೆ ಒಂದು ಭಕ್ತಿ ಭಾವ ಬರ್ತದೆ. ನಾವು ಭಾರತೀಯರು ಸ್ವಲ್ಪ ಏನು ದೇವರಿಗೆ ತುಂಬಾ ನಂಬೋರು. ಒಂದು ಚಿಕ್ಕ ಮೈಲಿಗಲ್ಲಿಗೆ ಕ- ಒಂದು ಕುಂಕುಮ ಹಾಕಿದ್ರು ಕೈ ಮುಗಿಯುವಷ್ಟು ಮುಗ್ಧತೆನೂ ಇದೆ, ಜೊತೆಗೆ ಭಕ್ತಿಯೂ ಇದೆ. ಆ ನಿಟ್ಟಿನಲ್ಲಿ ಯಾವ ಏರಿಯಾದಲ್ಲಿ ಈಗ ಇಷ್ಟು ಪೂಜೆ ನಡೀತು ಆ ಏರಿಯಾದಲ್ಲಿ ಒಂದು ಚಪ್ಪಲಿ ಬಿಡ್ಲಿಕ್ಕಾಗ್ಲಿ ಉಗುಳ್ಲಿಕ್ಕಾಗ್ಲಿ ಎಲ್ಲದಕ್ಕೂ ಭಯ ಭೀತರಾಗ್ತಾರೆ ಅನ್ನೋ ಒಂದು ಉದ್ದೇಶ ಇದೆ. ಜೊತೆಗೆ ನಾವು ತಿಂಗಳು ತಿಂಗಳು ಸ್ವಚ್ಛತೆ ಮಾಡ್ತೀವಿ. ಹೆಚ್ಚಿಗೆ ಸಿಗೋದು ಸತ್ತವರ ಸೀರೆ, ಬಟ್ಟೆ, ಹಾಸಿಗೆ, ಪ್ಯಾಂಪರ್ಸ್ಗಳು ಮತ್ತೆ ಮಾಟ ಮಂತ್ರ ಮಾಡಿ ತಡೆ ಹೊಡೆದಂತ ವಸ್ತುಗಳನ್ನ ಇಲ್ಲಿ ಹಾಕಿರ್ತಾರೆ. ಅವರಿಗೆಲ್ಲ ನಾನು ಒಂದು ಮನವಿ ಮಾಡ್ಕೊಳ್ಳೋದೇನಂದ್ರೆ, ನಿಮ್ಮ ತಂದೆ ತಾಯಿ ನಿಮ್ಗೆ ಹಾಲುಣಿಸಿ ಹೆಗ್ಲಲ್ಲಿ ಒತ್ತು ತಿರುಗಿ ನಿಮ್ಮನ್ನ ಸಾಕಿ ನಿಮ್ಮನ್ನ ಈ ಮಟ್ಟಕ್ಕೆ ಬೆಳೆಸಿರ್ತಾರೆ.
ಅವರು ಸತ್ತ ತಕ್ಷಣ ನಿಮ್ಗೆ ಅಪಶಕುನ ಆಗ್ತದೆ. ಅವರ ವಸ್ತುಗಳನ್ನ ಮುಟ್ಟಿದ್ರೆ ನಿಮ್ಗೆ ಏನು ನಿಮ್ಗೆ ಅಶೌಚ ಅಂತ ತಿಳ್ ತಿಳ್ಕೊಳ್ಳೋಷ್ಟಕ್ಕೆ ನೀವು ಒಂದು ಮೂಢನಂಬಿಕೆ ತಗೊಳ್ತೀರಿ. ಅವರ ಚಿನ್ನ, ಅವರ ಒಡವೆ, ಅವರ ಆಸ್ತಿ ಪತ್ರ, ಅವ್ರು ಮಾಡಿದ ಮನೆ, ಅವ್ರು ಮಾಡಿದ ಸೋಫಾ, ಮಂಚ ಎಲ್ಲವನ್ನು ಸಾಧ್ಯವಾದ್ರೆ ಒಳಗೆ ಹಾಕೋದಾದ್ರೆ ನನ್ನ ಒಪ್ಪಿಗೆ ಇದೆ. ಅದನ್ನೆಲ್ಲ ಮನೆಯಲ್ಲಿ ಬಿಟ್ಟು ಅವರ ಆಸ್ತಿ ಬಿಡೋದಾದ್ರೆ ಅದಕ್ಕೆ ಎಲ್ಲರ ಪರವಾಗಿ ನಾನು ಖಂಡನೆ ವ್ಯಕ್ತಪಡಿಸ್ತೀನಿ. ಅವರ ಆಸ್ತಿಲಿ ಮಡಿ ಮೈಲಿಗೆ ಯಾಕಿಲ್ಲ? ಸತ್ತ ತಕ್ಷಣ ತಾಯಿಯ ಒಡವೆ ಎಷ್ಟಿದೆ, ತಾಯಿಯ ಆಸ್ತಿ ಪತ್ರ ಎಷ್ಟಿದೆ, ಇಂಥದನ್ನೇ ಹುಡುಕುವ ಈ ಅವರು ಎಷ್ಟು L I C policy bond ಮಾಡಿಟ್ಟಿದ್ದಾರೆ, ಇದನ್ನೇ ನಾವು ನೋಡುವಾಗ ಅದರಲ್ಲಿ ಮೈಲಿಗೆ ಆಗೋದಿಲ್ವಾ ನಮ್ಗೆ? ತಂದೆ ತಾಯಿಯ ಆಶೀರ್ವಾದ ಯಾವುದ್ರಲ್ಲಿ ಇರೋದು? ಅವರನ್ನು ಭಕ್ತಿಯಿಂದ ನಾವು ನೋಡ್ಕೊಳ್ಳೋದ್ರಲ್ಲಿ ಹೊರತು ಅವರ ವಸ್ತುಗಳು ಮನೇಲಿದ್ರೆ ದೆವ್ವ ಭೂತದ ಭಯ. ಒಳಗಾಕಿ ಆ ಒಳೆಯಿಂದ ಅದು ಕರಗಿ ನಿಮ್ಮ ನಲ್ಲಿಲಿ ಬಂದು ನೀವು ಕುಡ್ದಾಗ ಭೂತ ಬರೋದಿಲ್ವಾ? ಅದು ಕೂಡ ನನ್ನ ಒಂದು ಪ್ರಶ್ನೆ. ನಾವೇ ಒಳೆ ಒಳಗೆ ಕೆಟ್ಟದನ್ನು ಮಾಡಿ ಅದನ್ನು ನಲ್ಲಿ ಮೂಲಕ ಕುಡ್ದಾಗ ನಮ್ಗೆ ಭಾರಿ ಭಕ್ತಿ, ತಕೊಂಡೋಗಿ ದೇವ್ರ ರೂಮಲ್ಲಿ ಇಟ್ಟು ಪೂಜೆ ಮಾಡ್ತೀವಿ ಕಳಸ ಅಂತೇಳಿ. ಮನೆಯಲ್ಲಿದ್ದು ಬಿಟ್ರೆ ಮಾತ್ರ ತಾಯಿದು ವಸ್ತು, ತಂದೆದು ವಸ್ತು, ಅಜ್ಜ ಅಜ್ಜಿ ಎಲ್ಲ ದೆವ್ವ ಭೂತ, ಅವರ ರೋಗಗಳು ರುಜಿನಗಳು ಅಂಟುತ್ತದೆ ಅನ್ನುವಂಥ ಒಂದು ಮೂಢನಂಬಿಕೆ. ಈ ಮೂಢನಂಬಿಕೆ ಬಿಟ್ಟು ನಾವೆಲ್ಲರೂ, ನಾನು ಚಿಕ್ಕವಳಾಗಿದ್ದಾಗ ಈ ನದಿಲಿ ಬಂದು ಆಟ ಆಡೋದು, ನೀರು ಕುಡಿಯೋದು, ಸ್ನಾನ ಮಾಡೋದು ಎಲ್ಲದಕ್ಕೂ ನಮ್ಗೆ ನದಿಯೇ. ಎಲ್ಲಿ ನಲ್ಲಿ ಸಿಕ್ತೋ ಅಲ್ಲಿ ಬೊಗಸೆ ಒಡ್ಡಿ ನೀರು ಕುಡ್ಕೊಂಡು ನಾವು ಬದುಕಿದಂಥವ್ರು. ಮಣ್ಣಲ್ಲಿ ಬಿದ್ದ ವಸ್ತುವನ್ನು ತೆಗೆದು ತಿಂದ್ರೆ ಸಮೇತ ನಮ್ಗೆ ಯಾವ ಅಲರ್ಜಿ, ವಾಂತಿ ಭೇದಿ ಆಗ್ಲಿಲ್ಲ. ಕಾರಣ ಏನು? ವೈಜ್ಞಾನಿಕವಾಗಿ ಏನಿಲ್ಲದಿದ್ರು ತಂದೆ ತಾಯಿ ಕೊಟ್ಟ ಆಹಾರ ತಿಂದ್ಕೊಂಡು ನಾವು ಬೆಳೆದವರು. ಹಾಗಾಗಿ ನಮ್ಮಲ್ಲಿ ಒಂದು ಆಟೋಮೆಟಿಕ್ ಆಗಿ ನಮ್ಗೆ ಇಮ್ಯುನಿಟಿ ಇತ್ತು. ಈಗ ಏನ್ ಮಾಡಿದೆ, ಇಲ್ಲಿ ಈಗ ಪರೀಕ್ಷೆ ಮಾಡಿದ್ರು ಸಿ ಅಥವಾ ಡಿ ಗ್ರೇಡ್ ಅನ್ನ ನೀರಿದೆ. ಕಾರಣ ಯಾರು ಅಲ್ಲ, ದೇವರೇ ಒಳ್ಳೇದ್ ಮಾಡಪ್ಪ ಅಂತೀವಲ್ಲ, ಮನುಷ್ಯರೇ ಒಳ್ಳೇದ್ ಮಾಡಪ್ಪ ಅನ್ನೋಂಗಾಗಿದೆ ಈಗ. ನಮ್ಮ ಮನೆ ಅಂಗಳ ನಾವು ಸ್ವಚ್ಛ ಮಾಡಿ ಅದನ್ನು ನಾವು ಬರುವಂತ ಡಂಪಿಂಗ್, ಅದು ಕಸದವರು ಅಂತೀವಿ, ಕಸದವ್ರು ನಾವು, ಆ ಕಸನ ಹಾಕುವವರು ನಾವು ಕಸದವರು. ಕಸವನ್ನು ತೆಗೆದುಕೊಳ್ಳಲಿಕ್ಕೆ ಬರುವಂತ ಒಂದು ಕಾಯಕ ಯೋಗಿಗಳು ಬರುವಾಗ ಅವರ ಕಸದ ಡಂಪಿಂಗ್ ಟ್ಯಾಕ್ಟ್ರಿಗೆ ಅದನ್ನ ಹಾಕಿ, ಅದು ಬಿಟ್ಟು ನಮ್ಮ ಮನೆ ಮುಂದೆ ನಾವು ಸ್ವಚ್ಛ ಮಾಡದೆ ಊರೆಲ್ಲ ಎಷ್ಟು ಗಲೀಜಿ ಊರು ಅಂತೀವಿ. ನಮ್ಮ ಮನೆ ಮುಂದೆ ಸ್ವಚ್ಛ ಆದಾಗ ನಮ್ಮ ಊರು ಸ್ವಚ್ಛ ಆಗ್ತದೆ. ಒಬ್ಬೊಬ್ರು ಕ್ಲೀನ್ ಆಗಿ ನಮ್ಮ ನಮ್ಮ ಸ್ವಚ್ಛತೆಗೆ ನಾವು ಆದ್ಯತೆ ಕೊಟ್ಟಾಗ ಇಡೀ ಊರು ಸ್ವಚ್ಛತೆ ಆಗುತ್ತೆ. ಪ್ರತಿ ನದಿ ತಟದಲ್ಲಿ ದಾರಿ ಇಲ್ಲದಿದ್ರು ಅವರವರ ಊರಿನ ಪಕ್ಕ ಚಿಕ್ಕ ದಾರಿ ಮಾಡಿ ಒಂದು ದೀಪಾರತಿ ಮಾಡೋ ಮೂಲಕ ಆ ಜಾಗಕ್ಕೆ ನಾವು ದೈವಿ ಭಕ್ತಿ ಬರುವಂತ ಒಂದು ಯೋಜನೆ ಮಾಡಿದ್ರೆ ನಮ್ಮ ಕೊಡಗು ಸುಭಿಕ್ಷವಾಗಿ ಶುಚಿತ್ವವಾಗಿ ಇರ್ತದೆ ಅಂತ ಕೇಳ್ಕೊಂಡು ನಮ್ಗೆ ಇಷ್ಟು ಕಾರ್ಯಕ್ರಮಗಳಿಗೆ ಎಲ್ಲ ಸಹಕರಿಸ್ತಿರುವಂತ ಅರ್ಚಕರಿಗೂ ಹಾಗೂ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಅಧಿಕಾರಿಗಳಿದ್ದಾರೆ. ಇನ್ನು ವಿಶೇಷವಾಗಿ ನಮ್ಮ ಧರ್ಮಸ್ಥಳ ಕ್ಷೇತ್ರ ಜಿಲ್ಲಾ ನಿರ್ದೇಶಕರು ಲೀಲಾವತಿ ಮೇಡಮ್ ಇದ್ದಾರೆ. ಹಾಗೆ ಅವರ ಎಲ್ಲ ಕಾರ್ಯಕರ್ತರು, ಪ್ರತಿನಿಧಿಗಳಿದ್ದಾರೆ. ನಮ್ಮ ದೀಪಕ್ ಸರ್ ಹಾಗೆ ಅಣ್ಣಯ್ಯ ಮತ್ತೆ ಎಲ್ಲರೂ ತ ನಮ್ಮ ಜೊತೆಗಿದ್ದಾರೆ. ಜೊತೆಗೆ ಇನ್ನು ವಿಶೇಷವಾಗಿ ನಡೀತಾ ಇದ್ದಾವೆ ಅಂತ ಅವರು ಕೂಡ ಇವತ್ತು ನಮ್ಮ ಜೊತೆಗಿದ್ದಾರೆ. ಇನ್ನು ನಾನು ವಿಶೇಷವಾಗಿ ಹೇಳಬೇಕಾದ್ರೆ ಈ ಎಲ್ಲ ನೂರ ಎಪ್ಪತ್ತೊಂದು ತಿಂಗಳ ಆರತಿ ಕಾರ್ಯಕ್ರಮಗಳಿಂದ ನಾವು ತಪ್ಪಿಸ್ಕೊಂಡಿರ್ಬೋದು, ಸಂಘ ಸಂಸ್ಥೆಗಳು ತಪ್ಪಿಸ್ಕೊಂಡಿರ್ಬೋದು, ಆದರೆ ನಮ್ಮ ಅರ್ಚಕರು ನೂರ ಎಪ್ಪತ್ತೊಂದು ಕಾರ್ಯಕ್ರಮಕ್ಕೆ ನಿರಂತರವಾಗಿ ಬಂದಿದ್ದಾರೆ. ನಮಗೆ ಶ್ರೀ ಅಯ್ಯಪ್ಪ ಸ್ವಾಮಿ ಕ್ಷೇತ್ರದಿಂದಲೇ ಈ ಒಂದು ಪ್ರೇರಣೆ ಇವತ್ತು ಅಲ್ಲಿ ಕೂಡ ಒಂದು ಆ ಕ ಜೀರ್ಣೋದ್ಧಾರ ಕಾರ್ಯ ಕೂಡ ನಡೀತಾ ಇದೆ. ನಾವು ನಿರಂತರವಾಗಿ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಇದು ಒಂದು ಸ್ಥಳ ಅಲ್ಲ. ಇವತ್ತು ನೋಡಿದಾಗ ನಮಾಮಿ ಕಾವೇರಿ ತಂಡದಿಂದ, ಧರ್ಮಸ್ಥಳ ಕ್ಷೇತ್ರ ಯೋಜನೆಯ ಕಾರ್ಯಕರ್ತರಿಂದ ಭಾಗಮಂಡಲದಿಂದ ರಾಮನಾಥಪುರವರೆಗೆ ಒಂದು ಇಪ್ಪತ್ತೈದು ಕಡೆ ನಿರಂತರ ಬೆಳಗ್ಗಿಂದ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಆರತಿ ಕಾರ್ಯಕ್ರಮ. ಅದು ಒಬ್ಬರಿದ್ದರೂ ಪರವಾಗಿಲ್ಲ, ಹತ್ತು ಜನ ಇದ್ರೂ ಪರವಾಗಿಲ್ಲ, ಅದು ಒಟ್ಟಾರೆ ಜನರಿಗೆ ಮಾಹಿತಿ ಹೋಗಬೇಕು. ಏನಂದರೆ ಸ್ವಚ್ಛ ಕಾವೇರಿ, ತಲಕಾವೇರಿಯಲ್ಲಿ ನಾವು ತೀರ್ಥ ಅಂತ ಬಳಸ್ತೀವಿ. ತೀರ್ಥ ಬಳಸಿದಂತಹ ಆ ನೀರು ಸ್ವಲ್ಪ ಒಂದು ಕಿಲೋಮೀಟರ್ ಕಡೆ ಬಂದರೆ ನಮಗೆ ಕುಡಿಲಿಕ್ಕೆ ಆಗೋದಿಲ್ಲ. ಅದನ್ನು ಯಾರು ಅದಕ್ಕೆ ಹಾನಿ ಮಾಡ್ತಾರೆ, ಕಲುಷಿತ ಮಾಡ್ತಾರೆ ಅಂದರೆ ಅದು ನಾವೇ ಮನುಷ್ಯರು, ಬೇರೆ ಯಾವುದೇ ಪ್ರಾಣಿಗಳು ಕೂಡ ಅಲ್ಲ. ಆ ಸ್ವಚ್ಛವಾಗಿ ಹರಿಯುವ ನೀರನ್ನ ನಮಗೆ ಕುಡಿಲಿಕ್ಕೆ ಆಗ್ತಾ ಇಲ್ಲ. ಒಂದು ಕಿಲೋಮೀಟರ್ ಕೆಳಗಡೆ ಬಂದಾಗ ನಾವು ಬಾಟಲ್ ನೀರಿಗೆ ಹೋಗ್ಬೇಕಾಗತ್ತೆ. ಅಂದರೆ ಇದು ಭಾರಿ ಅಪಾಯಕಾರಿ ಬೆಳವಣಿಗೆ. ಒಂದಿಷ್ಟು ನೀರಿಗೆ ನಾವು ಇಪ್ಪತ್ತು ಮೂವತ್ತು ರೂಪಾಯಿ ಕೊಡ್ತೀವಿ. ಇಷ್ಟು ನೀರಿಗೆ ಬೆಲೆ ಬೆಲೆನೇ ಇಲ್ಲದಂತಹ ಒಂದು ದೊಡ್ಡ ವಿಷಯ, ನಮಗೆ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲದಂತಹ ಒಂದು ಒಂದು ದೊಡ್ಡ ಸೃಷ್ಟಿ ಇದು. ಅದನ್ನು ನಾವು ಬಳಸೋದಿಲ್ಲ ಸರಿಯಾಗಿ. ಹಾಗೆ ನೋಡಿದಾಗ ಹಾರಂಗಿ ಜಲಾಶಯದಲ್ಲಿ ಎಂಟೂವರೆ ಟಿ ಎಂ ಸಿ ನೀರಿದೆ, ನಮ್ಮ ಮನೆಯಲ್ಲಿ ಒಂಬತ್ತು ಸಾವಿರ ಲೀಟರ್ ನೀರಿದೆ, ಕುಡಿಲಿಕ್ಕೆ ಆಗೋದಿಲ್ಲ. ಒಂದು ಲೀಟರ್ ನೀರು ಕುಡಿಬೇಕಾದ್ರೆ ನಾವು ಇಪ್ಪತ್ತು ರೂಪಾಯಿ ಖರ್ಚು ಮಾಡಿ ಹೋಗಬೇಕು. ಅದನ್ನ ಕುಡಿದ್ರೆ ಸಮಸ್ಯೆ ಆಗುತ್ತೆ ಅಂತ ನಮಗೆಲ್ಲ ಗೊತ್ತಿದೆ. ಇದು ನಿರಂತರವಾಗಿ ಆಗ್ತಾ ಇದೆ. ಯಾಕೆಂದ್ರೆ ಅಭಿವೃದ್ಧಿ ಆಗುವಾಗ ಮತ್ತು ಅನ್ಸೈಂಟಿಫಿಕ್ ಡೆವಲಪ್ಮೆಂಟ್, ಈ ನಮ್ಮ ಪ್ರವಾಸೋದ್ಯಮ ಕೂಡ ಒಂಥರ ವೇಗವಾಗಿ ಬೆಳೀತಿದೆ. ಅದು ಬೇಕೇ ಬೇಕು ನಮಗೆ. ಆದರೆ ವೇಗವಾಗಿ ಬೆಳೆಯುವಾಗ ಅದಕ್ಕೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ನಾವು ಸರ್ಕಾರ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಕೊಟ್ಟಿಲ್ಲ. ಜನ ಮಾತ್ರ ಲಕ್ಷಾಂತರ ಬರ್ತಾರೆ. ಲಕ್ಷಾಂತರ ಮಂದಿ ಐದು ಬಾಟಲ್, ಈಗ ವೀಕೆಂಡ್ ಇದು ಮೂರು ದಿವಸ ರಜೆ ಇದೆ, ಮೂರು ನಾಲ್ಕು ದಿವಸ ರಜೆ ಇದೆ, ಒಬ್ರು ಹತ್ತು ಬಾಟಲ್ ಯೂಸ್ ಮಾಡಿದ್ರು ಅಂದ್ರೆ ಒಂದು ಲಕ್ಷ ಜನ ಹತ್ತು ಲಕ್ಷ ಬಾಟಲ್ ಆಯ್ತು. ಖಾಲಿ ಖಾಲಿ ಬಾಟಲ್ ಎಲ್ಲಿಯೂ ವಿಲೇವಾರಿ ಆಗಲ್ಲ, ಅದು ನೇರವಾಗಿ ನದಿಗೆ ಹರಿತದೆ ಅಥವಾ ಅರಣ್ಯಕ್ಕೆ ಹೋಗುತ್ತೆ. ಇದು ನಮ್ಮ ಇತ್ತೀಚಿನ ಬೆಳವಣಿಗೆ ಆಗಿದೆ. ಮತ್ತೆ ಆ ಅವರು ಹೊರಹಾಕುವಂಥ ತ್ಯಾಜ್ಯಗಳು ಬಹುತೇಕ ತೊಂಬತ್ತು ಶೇಕಡ ತೊಂಬತ್ತರಷ್ಟು ತೊಂಬತ್ತರಷ್ಟು ನದಿಗೆ ಬರ್ತಾ ಇದೆ. ಇದರಿಂದ ನದಿಯ ಆ ಗ್ರೇಡ್ ಏನಾಗಿದೆ, ಎ ಗ್ರೇಡಲ್ಲಿ ಇರಬೇಕು ಕುಡಿಬೇಕಾದ್ರೆ. ಅದು ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಅವರ ಪ್ರಕಾರ ಈಗ ಕಾವೇರಿ ಎಲ್ಲ B C grade, C grade ಅಂದ್ರೆ ಪ್ರಾಣಿಗಳಿಗೆ ಕುಡಿಲಿಕ್ಕೆ ಯೋಗ್ಯ ಇಲ್ಲ ಇದು, ಆ ರೀತಿ ಇದೆ. ಕಾರ್ಖಾನೆಗೆ ಬಳಸ್ಬೋದಷ್ಟೇ, ಆ ರೀತಿ ಆಗ್ತಾ ಇದೆ. ನಾವು ಈ ಹಿನ್ನೆಲೆಯಲ್ಲಿ ನಿರಂತರವಾಗಿ ಜಾಗೃತಿ ಮೂಡಿಸ್ತಾ ಇದ್ದೀವಿ, ಜನರಿಗೆ ಜಾಗೃತಿ ಮೂಡಿಸ್ತೀವಿ, ಆಡಳಿತಕ್ಕೆ ಆಗ್ರಹ ಮಾಡ್ತೀವಿ, ಒತ್ತಾಯ ಮಾಡ್ತೀವಿ. ನಮ್ಮಲ್ಲಿ ನಾವು ಕಳೆದ ಹದಿನೈದು ವರ್ಷಗಳಲ್ಲಿ ಇಲ್ಲಿ ಇದುವರೆಗೆ ನಾವು ಐವತ್ತು ಅರವತ್ತು ಜನ ಅಂದ್ರೂ ಸುಮಾರು ಸಾವಿರಾರು ಜನ ಬಂದು, ನಮ್ಮ ಅಣ್ಣಯ್ಯವ್ರಿಗೆ ಗೊತ್ತಿದೆ, ಈ ಭಟ್ರಿಗೆ ಅರ್ಚಕರಿಗೆ ಗೊತ್ತಿದೆ, ಬರ್ತಾರೆ. ಅಂದ್ರೆ ಅದ್ರ ಬಗ್ಗೆ ಅರಿವು ಜಾಗೃತಿ ಮೂಡಿದೆ. ನಮಗೆ ಏನು ಬೇಡ, ಈ ಮೆಟ್ಲು ಅಲ್ಲಿಂದ ಇಲ್ಲಿವರೆಗೆ ಇರುವಂಥ ಮೆಟ್ಲು ಒಂದು ಸ್ವಚ್ಛತೆ ಕಾಣ್ತಾ ಇವಲ್ಲ, ಅದು ಇದರ ಫಲ.
ಬೇರೆ ಎಲ್ಲಾದ್ರೂ ನೀವು ಹೋಗಿ ಇಳಿಲಿಕ್ಕೆ ಆಗೋಲ್ಲ, ಕೆಲವು ಕಡೆ ಬಡಾವಣೆಗಳಲ್ಲಿ ನದಿಗೆ ಹೋಗ್ಲಿಕ್ಕೆ ಆಗಲ್ಲ, ಆ ರೀತಿ ಇದೆ. ಆ ನಿಟ್ಟಿನಲ್ಲಿ ನಮ್ಮಲ್ಲಿ ಎಲ್ಲರ ಸಹಕಾರ ಕೂಡ, ಯಾಕಂದ್ರೆ ಇದು ನಮ್ಮ ನಮಗೆ ದೇವರು ಕೊಟ್ಟಿದ್ದಾರೆ, ನಮ್ಮ ಮುಂದಿನ ಪೀಳಿಗೆಗೆ ಇದನ್ನು ಹಸ್ತಾಂತರ ಮಾಡಬೇಕು. ನಾಳೆ ಈ ಮಕ್ಕಳಿಗೆ ನೀರಿರುವುದಿಲ್ಲ, ನೀರು ಕಳವು, ನೀರಿಗೆ ಸಮಸ್ಯೆ ಆಗ್ಬೋದು, ಯುದ್ಧ ಆಗ್ಬೋದು ಅಂತ ನನಗೆ ಅನಿಸ್ತದೆ. ಕುಡಿಯುವ ನೀರಿಗಾಗಿ ಮನೆಗೆ ಒಳಗೆ ಯಾರಾದ್ರೂ ಮನೆಗೆ ಕಳ್ಳತನ ಬಂದ್ರೆ ಚಿನ್ನ ಕದಿಯಲ್ಲ, ಬೇರೆ ಏನು ಹಣ ಕದಿಯಲ್ಲ, ನೀರು ಕದಿಬೋದು. ಒಂದು ಬಾಟ್ಲ್ ನೀರು ಕಳವು ಅಂತ ಹೇಳೋಷ್ಟಕ್ಕೆ ಬರ್ಬೋದು. ಆ ಮಟ್ಟಕ್ಕೆ ಕುಡಿಯೋ ನೀರು ಇಲ್ಲದೆ ನೀವೇ ಆಲೋಚನೆ ಮಾಡಿ, ನಡುರಾತ್ರಿ ಒಂದು ಸ್ವಲ್ಪ ಒಂದು ಗುಡುಕು ನೀರು ಬೇಕಂದ್ರೆ ಎಷ್ಟು ಕಷ್ಟ. ಅಡುಗೆ ಮನೆಗೆ ಹೋಗ್ಬೇಕಲ್ಲಿ ನೀರಿದ್ರೆ ಆಯ್ತು, ಇಲ್ಲದಿದ್ರೆ ಏನ್ ಮಾಡೋದು ಅಂತ ಆ ಪರಿಸ್ಥಿತಿ ಬರುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಇರಲಿ. ಈ ನಿಟ್ಟಿನಲ್ಲಿ ತಾವೆಲ್ಲ ಯಾಕೆ ಬಂದಿದ್ದೀರಾ ನಿಜಕ್ಕೂ, ಯಾಕಂದ್ರೆ ಇದೊಂದು ನಿರಂತರ ಕಾರ್ಯಕ್ರಮ. ಇವತ್ತು ನಾವು ಮಾಡ್ತೀವಿ, ನಾಳೆ ಈ ಮಕ್ಕಳು ಮಾಡ್ಬೇಕು, ಮುಂದೆ ಇದೇ ರೀತಿ ಹೋಗ್ತಾ ಇದ್ದಂಗೆ ಒಂದು ದಿನ ಒಂದು ಒಂದು ಹತ್ತಾರು ವರ್ಷಗಳ ನಂತರ ನಮ್ಮ ಕನಸು ನನಸಾಗ್ಬೋದು. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ನಡಲಿ. ಕಾವೇರಮ್ಮ ಯಾವಾಗಲೂ, ಯಾಕಂದ್ರೆ ಕಾವೇರಮ್ಮನ ನಾವು ನೋಡುದಲ್ಲ, ಅವ್ರು ಕಾವೇರಮ್ಮ ನಮ್ಮನ್ನ ಆಶೀರ್ವಚನ ಅಥವಾ ಅನುಗ್ರಹ ನೋಡ್ಬೇಕಾದಂಥ ವಿಷಯದಲ್ಲಿ ನಾವು ತಿರುಗಿ ನೋಡುವಂಥ ಪರಿಸ್ಥಿತಿ ಆಗಿದೆ. ಮನುಷ್ಯರೇ ಮಾಡುವಂಥ ಸ್ವಚ್ಛತಾ ಕಾರ್ಯದಲ್ಲಿ ಮನುಷ್ಯರೇ ಅದನ್ನ ಹಾಳು ಮಾಡೋದು, ಮತ್ತೆ ಸ್ವಚ್ಛತೆ ಮಾಡೋದು, ಇದು ನಿರಂತರವಾಗಿ ಆಗ್ತಾ ಇರೋದೇ ದೊಡ್ಡ ತಪ್ಪು. ಒಂದು ಸಾರಿ ಸ್ವಚ್ಛ ಮಾಡಿದ ಮೇಲೆ ಮತ್ತೆ ಕಲುಷಿತನೇ ಆಗ್ಬಾರ್ದು. ಕೊಪ್ಪ ಬ್ರಿಡ್ಜ್ ಕೆಳಗಡೆ ಎಲ್ಲ ದೇವಸ್ಥಾನಗಳ ಎಲ್ಲ ತ್ಯಾಜ್ಯಗಳು ಅಲ್ಲಿ ಆಗ್ತಾರೆ. ಅದು ಬರೀ ಒಂದು ಧರ್ಮ ಅಲ್ಲ, ಎಲ್ಲ ಧರ್ಮದವರು, ಇನ್ಕ್ಲೂಡಿಂಗ್ ಟಿಬೆಟಿಯನ್ಸ್, ಎಲ್ಲ ಕಸ ಮನೆಯಲ್ಲಿ ಬೇಡದ ಆಹಾ ಪೂಜಾ ಸಾಮಾನುಗಳನ್ನೆಲ್ಲ ತಂದು ಹಾಕ್ಬಿಡೋದು. ಆ, ಕೇಳಿದ್ರೆ ಏನೋ ಅಂತಾರೆ. ನಾವು ಇನ್ನೂ ನೋಡ್ತಾ ಇದ್ದೀವಿ, ಇತ್ತೀಚೆಗೆ ನಾವು ಕಂಡಂತ ಬೆಳಗ್ಗೆ ಎಲ್ಲರೂ ಶೌಚಾಲಯಕ್ಕೆ ಕೂಡ ಈ ಇಲ್ಲಿ ಏನಾಗಿದೆ, ಹೊರಗಿಂದ ತುಂಬಾ ಜನ ಬರ್ತಾರೆ, ಆ, ಯಾರು ಉತ್ತರ ಭಾರತದಿಂದ, ಬಾಂಗ್ಲಾದಿಂದ. ಅವರಿಗೆ ಕೆಲಸ ಇದೆ ಇಲ್ಲಿ, ಆದ್ರೆ ಮನೆ ಇಲ್ಲ, ಬಾತ್ರೂಮ್ ಇಲ್ಲ, ಟಾಯ್ಲೆಟ್ ಇಲ್ಲ. ಅವರಿಗೆ ಟಾಯ್ಲೆಟ್ ನದಿನೇ. ಆ ರೀತಿ ಮಾಡು. ನಾವು ನಿನ್ನೆ ಕೂಡ ಜಗಳ ಆಡ್ಕೊಂಡು ಬಂದೆವು, ಮಾಡಬೇಡಿ, ಯಾಕಂದ್ರೆ ನಾಳೆ ಕುಡಿಲಿಕ್ಕೆ ಸಮಸ್ಯೆ ಆಗುತ್ತೆ, ಜನರಿಗೆ ರೋಗ ರುಜಿನ ಆಗುತ್ತೆ ಅಂತೆಲ್ಲ ಹೇಳಿದ್ದೀವಿ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ. ಆ, ಜನರಿಗೆ ಮಾಹಿತಿ ಅಷ್ಟೇ, ಎಲ್ಲರಿಗೂ ಜ್ಞಾನ ಇದೆ, ಹೇಳಿದಾಗ ಅರ್ಥ ಆಗುತ್ತೆ, ಹೇಳದಿದ್ರೆ ಅದು ಗೊತ್ತಾಗದೆ ನಡೀತಾ ಇರ್ತದೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಸಾಗಿಸುವ ಎಲ್ಲರಿಗೂ ಧನ್ಯವಾದಗಳು.